ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಆಲ್ ಇನ್ ಒನ್ ಚಾನಲ್ನಲ್ಲಿ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಿಮಗೆಲ್ಲ ಇವತ್ತು ಒಂದು ಗುಡ್ ನ್ಯೂಸನ್ನು ತಂದಿದ್ದೇನೆ. ಪ್ಲೀಸ್ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ಗೆ ಲೈಕ್ ಮಾಡಿ. ಹಂಗೆ ನನ್ನ ವೀಡಿಯೋಸ್ ನಿಮಗೆ ಚೆನ್ನಾಗಿ ಕಾಣಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಓಕೆ, ಡೈರೆಕ್ಟಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾಳೆಯಿಂದ 3 ದಿವಸ ಪಡಿತರ ಚೀಟಿಯನ್ನು ತಿದ್ದುಪಡಿಗೆ ಬಿಟ್ಟಿದ್ದಾರೆ. ಯಾರು ಹೆಸರು ಜಮೆ ಮಾಡಬೇಕು, ತೆಗಿಬೇಕು ಮತ್ತು ತೆಗಿಬೇಕು ಅವ್ರಿಗೆ ಗೌರ್ಮೆಂಟಿಂದ ಮತ್ತೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅಕ್ಟೋಬರ್ 17, 18 ಮತ್ತು 19ವರೆಗೂ ನಿಮಗೆ ಅವಕಾಶವಿದೆ. ಯಾರ್ಯಾರು ಪಡಿತರ ಚೀಟಿಯನ್ನು ತಿದ್ದುಪಡಿಸ ಮಾಡಬೇಕಂತಿದ್ದೀರಾ, ಇದು ಅವಕಾಶ ಮತ್ತೊಮ್ಮೆ ನಿಮಗೆಲ್ಲ ಸಿಕ್ಕಿದೆ. ದಯವಿಟ್ಟು ನಿಮ್ಮ ಹತ್ತಿರದ ಸೈಬರ್ ಝೋನ್ ಅಥವಾ ಗ್ರಾಮವನ್ನು ಬೆಂಗಳೂರು 1ಗೆ ಹೋಗಿ ಭೇಟಿ ನೀಡಿ. ನಿಮಗೆಲ್ಲ ನನ್ನ ವೀಡಿಯೋವನ್ನು ಚೆನ್ನಾಗಿ ಕಾಣಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ನನಗೂ ಒಂದು ಪ್ರೇರಣೆ ಸಿಗತ್ತೆ, ಇನ್ನೂ ವೀಡಿಯೋಸ್ ಮಾಡಬೇಕಂತ, ಈ ಥರನೇ ನ್ಯೂ ನ್ಯೂ ಅಪ್ಡೇಟ್ಸನ್ನು ತರಬೇಕಂತ ನಾನು ಖುಷಿ ಪಡುತ್ತೇನೆ. Thanks for watching my channel friends. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.